ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. DurgaVishu vlogsಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇದು ಮನೆ ಡೆಮಾಲಿಷ್ ಮಾಡುವಂಥ ವಿಡಿಯೋ. ಮನೇಲಿ ನಾನು ಬಾಡಿಗೆ ಮನೆ ಮಾಡಿದ್ವಲ್ಲ, ಅಲ್ಲಿ ಆ ಮನೇಲಿ ಮಕ್ಕಳನ್ನೆಲ್ಲ ಸ್ಕೂಲ್ ಕಳಿಸಿ ಅವ್ರಿಗೆ ನಾಷ್ಟಕ್ಕೆಲ್ಲ ಪ್ಯಾಕ್ ಮಾಡಿ, ಹಾಗೆ ಟೊಮೊಟೊ ಬಾತ್ ಮಾಡಿದ್ದೆ. ಇವರಿಗೆಲ್ಲ ನಾಷ್ಟ ಕೊಟ್ಟು, ಅಂದರೆ ನಮ್ಮ ನಾದಿನಿ ಮಕ್ಕಳಿದ್ರಲ್ಲ ಇವರು ಹುಡುಗರುಗಳು, ಇವರಿಗೆಲ್ಲ ನಾಷ್ಟ ಕೊಟ್ಟು, ನನ್ನ ತಮ್ಮ ಇದ್ದ, ಹಾಗೆ ಎಷ್ಟು ಜನಕ್ಕೂ ನಾಷ್ಟ ಕೊಟ್ಟು ಸ್ವಲ್ಪ ಬಾಕ್ಸ್ಗೆ ಹಾಕೊಂಡು ತಗೊಬಂದಿದ್ದೆ. ನಮ್ಮಪ್ಪ ಬರ್ತೀನಿ ಅಂತ ಹೇಳಿದರು ಕೆಲಸ ಮಾಡ್ಕೊಡೋದಕ್ಕೆ. ಇನ್ನೂ ಫ್ಯಾನೆಲ್ಲ ಬಿಚ್ಚಿಲ್ಲ, ಹಂಚನ್ನು ಇಳಿಸ್ತಾ ಇದ್ದೀವಿ. ಈ ಮನೆ ಕಟ್ಟೇನು ಜಾಸ್ತಿ ದಿನ ಆಗಿಲ್ಲ ಫ್ರೆಂಡ್ಸ್, ಒಂದು 30 ವರ್ಷ ಅಷ್ಟಾಗಿರ್ಬೋದು ಅಷ್ಟೇ. ಇದು ಅಷ್ಟು ಹಳೇದಾಗಿಲ್ಲ, ಇನ್ನೂ ಚೆನ್ನಾಗಿತ್ತು ಮನೆ. ಆದರೆ ಅಂಡೆ ಒಲೆ ಇತ್ತಲ್ಲ ಮನೇಲಿ, ಅಂಡೆ ಒಲೆ ಇರೋದ್ರಿಂದ ಸ್ವಲ್ಪ ಹಂಚೆಲ್ಲ ಕಪ್ಪಾಗಿದೆ. ಹಂಚೆಲ್ಲ ಇಳಿಸಿದ್ದಾರೆ. ಸೀಟನ್ನು ಇಳಿಸ್ಬಿಟ್ಟು ಮರಗಳ್ನೆಲ್ಲನೂ ಬಿಚ್ಚಬೇಕು. ಅಂದರೆ ಸೀಟು ಯಾರಿಗಾದ್ರೂ ಯೂಸ್ ಆಗುತ್ತೆ. ಹಂಚಿನ ಮನೆ ಅಂತೂ ಇವಾಗ ಯಾರೂ ಕಟ್ಟೋದಿಲ್ಲ, ಹಂಚೆಲ್ಲ ವೇಸ್ಟ್ ಆಗುತ್ತೆ. ಸೀಟು ಹಳ್ಳಿ ಸೈಡು ಹಸು ಮನೆ, ಮೇಕೆ ಮನೆ ಎಲ್ಲ ಮಾಡ್ಕೋತಾರಲ್ಲ, ಅಂಥವ್ರಿಗೆ ಯೂಸ್ ಆಗುತ್ತೆ. ಹಾಗೆ ಮರಗಳಿದೆಲ್ಲ ಅವೆಲ್ಲ ಸೌದೆಗೆಲ್ಲ ಆಗುತ್ತೆ. ಡೋರು ಕಿಟಕಿ ಎಲ್ಲ ಚೆನ್ನಾಗಿತ್ತು, ಯಾರಿಗಾದ್ರೂ ಆಗುತ್ತೆ ಅದು ಅಂತ ಅಂದ್ಬಿಟ್ಟು, ಇಲ್ಲ ಸೆಕೆಂಡ್ ಹ್ಯಾಂಡ್ಲಾಗಿ ಮಾರ್ಬೋದು ಅಂತ ಅಂದ್ಬಿಟ್ಟು ಅವನ್ನೆಲ್ಲ ಬಿಚ್ಕೊಂಡು ಆಮೇಲೆ ಮನೆ ಉಂಡ್ಸೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡ್ವಿ. ನೋಡಿ, ಹಂಚು ಸ್ವಲ್ಪ ಎಳಿಸಿದ್ದೀವಿ ಅಷ್ಟೇ, ಡಿಶ್ ಎಲ್ಲ ಬಿಚ್ಚಿದ್ದೀವಿ, ಬಾಗಿಲೆಲ್ಲ ಬಿಚ್ಕೊಂಡಿದ್ದೀವಿ. ಹಾಗೆ ಸ್ವಲ್ಪ ಹಳೆ ಪಳೆ ಮನೆ ಡೋರ್ಗಳೆಲ್ಲ ಇತ್ತಲ್ಲ, ಅವನ್ನೆಲ್ಲನೂ ಬಿಚ್ಚಿ ತಗೊಬಂದು ಇಟ್ಟಿದ್ದೀನಿ. ನಮಗೆ ಸದ್ಯಕ್ಕೆ ನಮ್ಮ ಮನೆ ಕೆಲಸ ಆಗೋವರೆಗೂ ದೇವಸ್ಥಾನನೇ ನಮ್ಮ ಮನೆ, ಎಲ್ಲ ಒಂದೊಂದೇ ಕೆಲಸ ಮಾಡಿಕೊಡ್ತಾ ಇದ್ದಾರೆ. ಈ ಮನೆದು ಹಂಚು ಸೀಟು ಮತ್ತು ಈ ಮರಗಳನ್ನು ಕೀಳೋದಕ್ಕೇ 20,000 ಕೇಳಿದ್ರು ಫ್ರೆಂಡ್ಸ್. ದುಡ್ಡಿಗೆ ಬೆಲೆನೇ ಇಲ್ಲ ಅಂತ ಅನಿಸುತ್ತೆ. 20,000 ಕೇಳಿದ್ರಲ್ಲ ಅಂತ ಅಂದ್ಬಿಟ್ಟು ನಾವೇ ಮಾಡ್ಕೊಳ್ಳೋಣ ಅಂತ ನಮ್ಮ ಹುಡುಗರೆಲ್ಲ ಅಂದರು. ಅದಕ್ಕೆ ನಾವೇ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಮ್ಮ ಅಪ್ಪ ಬಂದಿದ್ರು, ನನ್ನ ತಮ್ಮ ಇದ್ದರು, ಹಾಗೆ ನಮ್ಮ ಯಜಮಾನ್ರ ಅಣ್ಣನ ಮಗ, ಅವ್ರ ತಂಗಿ ಮಕ್ಕಳು, ಅಕ್ಕನ ಮಕ್ಕಳೆಲ್ಲ 3 ಜನ ಇದ್ದರು. ಅದ್ರ ಜೊತೆಗೆ ನಮ್ಮ ತೋಟದಲ್ಲಿ ಕೆಲಸ ಮಾಡ್ತಾರಲ್ಲ ಆಯಪ್ಪ ಸ್ವಲ್ಪ ಹೆಲ್ಪ್ ಮಾಡಿದ್ರು. ಎಲ್ಲರೂ ಸೇರಿ ಬೇಗ ಬೇಗ ಮಾಡೋಣ ಅಂತ ಅಂದ್ಬಿಟ್ಟು ನೋಡಿ ಹಂಚು ಸೀಟೆಲ್ಲ ಇಳಿಸಿದ್ದಾರೆ. ಈಗ ನಮ್ಮನೆ ಕೆಲಸ ಅಂದಮೇಲೆ ನಾವೇ ಸ್ವಲ್ಪ ಕೆಲಸ ಮಾಡಿಕೊಂಡ್ರೆ ಸ್ವಲ್ಪ ದುಡ್ಡು ಕೂಡ ಉಳಿತಾಯ ಆಗುತ್ತೆ. ರೋಡ್ ಸೈಡ್ ಮನೆ, ಬಸ್ಗಳೆಲ್ಲ ಓಡಾಡುತ್ತೆ ರೋಡಲ್ಲೇ. ಇದು ವರಾಂಡ, ಇಲ್ಲಿ ಸ್ವಲ್ಪ ಗಾಡಿ ಎಲ್ಲ ನಿಲ್ಸ್ಕೊತಾ ಇದ್ವಿ ನಾವು. ಇದು ಬಚ್ಚಲು, ಸ್ನಾನದ ಮನೆ, ಅಂಡೆ ಒಲೆ ಇತ್ತು ನಮ್ಮದು. ಇದು ಹಾಲು. ಎದುರು ಕಾಣಿಸ್ತಾ ಇರೋದು ದೇವ್ರ ಮನೆ. ಪಕ್ಕದಲ್ಲಿ ಒಂದು ರೂಮ್ ಇತ್ತು, ಇಲ್ಲಿ ಸ್ವಲ್ಪ ಸಾಮಾನೆಲ್ಲ ಇಡ್ತಾ ಇದ್ವಿ ನಾವು. ಇದು ದೇವ್ರ ಮನೆ ಚಿಕ್ಕದಿತ್ತು. ನಮ್ಮ ವಿಡಿಯೋದಲ್ಲಿ ನೋಡಿದ್ದೀರಾ ನಮ್ಮನೆ ಹೇಗಿದೆ ಅಂತ. ಸ್ವಲ್ಪ ಹಂಚು ಸೀಟೆಲ್ಲ ಎಳಿಸಿದ್ದಾರೆ, ಮರಗಳೆಲ್ಲ ಎಳಿಸಿದ್ದಾರೆ. ಇದು ನಮ್ಮದು ರೂಮು. ಇನ್ನೇನಿದ್ರು ಮನೆ ಡೆಮಾಲಿಷ್ ಮಾಡಬೇಕಷ್ಟೇ. ಸ್ವಲ್ಪ ಡೋರು ಕಿಟಕಿನೆಲ್ಲ ಬಿಚ್ಕೊಂಡು JCBಲಿ ಡೆಮಾಲಿಷನ್ ಮಾಡ್ತಾರೆ. ನೆಕ್ಸ್ಟ್ ಇದು ಹಾಲು, 2 ಹಾಲಿದೆ. ಮತ್ತು ಇದು ಅಡುಗೆ ಮನೆ, ಲಾಸ್ಟ್ ಇದು ಅಡುಗೆ ಮನೆ. ಸೆಲ್ಫ್ ಎಲ್ಲ ಚೆನ್ನಾಗಿತ್ತು ಇನ್ನು ಫ್ರೆಂಡ್ಸ್. ಆದರೂ ನಮ್ಮ ಮನೆ ಬಿಟ್ಟು ಹೋಗೋಕೆ ನಂಗೆ ತುಂಬಾ ಬೇಜಾರಾಯಿತು. ಮನೆ ಖಾಲಿ ಮಾಡ್ಕೊಂಡು ಹೋಗ್ಬೇಕಾದ್ರೆ ನಾನು ಹತ್ಕೊಂಡೇ ಹೋದೆ, ಅಷ್ಟು ಬೇಜಾರಾಯಿತು. ನಮ್ಮ ಪಾಲಿಗಂತೂ ಇದು ಅರಮನೆ ಅಂತಲೇ ಹೇಳ್ಬೋದು. ಹಂಚೆಲ್ಲ ಸ್ವಲ್ಪ ಆಚೆಗಡೆ ಇಡಿಸಿದ್ವಿ. ಹಂಚು ಯಾರು ಇವಾಗ ತೊಗೊಳಲ್ವಲ್ಲ, ಹಂಗೆ JCBಲಿ ತುಂಬಿಸ್ಬಿಡೋಣ ಅಂತ ಅಂದ್ಬಿಟ್ಟು ಒಳಗಡೆನೇ ಇಟ್ವಿ. ನೆಕ್ಸ್ಟ್ ಇಲ್ಲಿ ಬಂದರೆ ವಾಶ್ರೂಮ್ ಮತ್ತು ತೊಟ್ಟಿ ಇತ್ತು. ಇಲ್ಲಿ ಸ್ವಲ್ಪ ಹಳೆ ಸಾಮಾನೆಲ್ಲ ಇಡ್ತಿದ್ವಿ. ನೋಡಿ, ಇಷ್ಟು ನಮ್ಮ ಮನೆ ಫ್ರೆಂಡ್ಸ್. ಇದು ಸ್ವಲ್ಪ ದೊಡ್ಡದೇನೆ ಮನೆ.
ಇದು ತೊಟ್ಟಿ, ತೊಟ್ಟಿಲಿ ನೀರು ಹಾಗೇ ಇದೆ. ಹೆಂಗಿದ್ರು ಉಳಿಸ್ತಾರಲ್ಲ JCBಲಿ ಅಂತ ಅಂದ್ಬಿಟ್ಟು ಹಾಗೆ ಬಿಟ್ಟಿದ್ದೀನಿ. ಹಳೆ ಮನೆ ಉಂಡ್ಸೋದು ಅಂದ್ರೆ ತುಂಬ ಕಷ್ಟ, ಉಂಡಿಸ್ಬಿಟ್ಟು ಮನೆ ಕಟ್ಟೋದು ಅಂದ್ರೆ ತುಂಬ ಕಷ್ಟ. ಖಾಲಿ ಸೈಟಲ್ಲಿ ಮನೆ ಕಟ್ಕೋಬೋದು, ಆದರೆ ಹಳೆ ಮನೆಯಲ್ಲೆಲ್ಲ ಉಂಡಿಸ್ಬಿಟ್ಟು ಕಟ್ಟೋದು ಅಂದರೆ ತುಂಬಾ ಕಷ್ಟ ಫ್ರೆಂಡ್ಸ್. ಹಾಗೆ ಈಚೆಗಡೆ ಈ ಡೋರ್ ಇದೆಯಲ್ಲ, ಕಿಟಕಿ, ಇದನ್ನೆಲ್ಲ ಬೀಳಿಸ್ಬೇಕು. JCB ಎಲ್ಲ ಬೀಳಿಸಿದೆ. ಅಂದರೆ ನಾನು ಮಕ್ಕಳನ್ನ ಸ್ಕೂಲಿಗೆ ಕಳಿಸಿ ಮನೆ ಹೋಗೋಷ್ಟರಲ್ಲಿ ಸ್ವಲ್ಪ ಮನೆಯನ್ನೆಲ್ಲ ಕ್ಲೀನ್ ಮಾಡಿಸಿದ್ರು. 2 ದಿನದ ಕೆಲಸ ಇದು, ಒಂದೇ ದಿನ ಹಾಕಿದ್ದೀನಿ ವಿಡಿಯೋ. ಒಂದಿನ ಮರ ಹಂಚು ಹಾಗೆ ಸೀಟ್ನೆಲ್ಲ ಇಳಿಸಿದ್ರು, ಒಂದಿನ ಡೆಮಾಲಿಷ್ ಮಾಡಿಸಿದ್ರು. ನಾನು 2 ವಿಡಿಯೋನು ಸೇರಿಸಿ ಒಂದೇ ದಿನ ಹಾಕಿದ್ದೀನಿ. ಅದೆಲ್ಲ ಸಪ್ರೇಟ್ ಹಾಕೋದೇನು ಬೇಡ ಅಂತ ಅಂದ್ಬಿಟ್ಟು. ಕಬ್ಬಣ ಎಲ್ಲ ಬಿದ್ದೆ, ಅಂಡೆ ಒಲೆದು ಅಂಡೆ ಅದೆಲ್ಲ ಇದೆ, ಕಬ್ಬಣ ಎಲ್ಲ ಬಿಡಿಸ್ಕೊಬೇಕು ಹಳೆ ಪಾತ್ರೆಗೆಲ್ಲ ಹಾಕ್ಕೊಳ್ಳೋಕ್ಕೆ. ಈ ಕಿಟಕಿ ಡೋರ್ ಎಲ್ಲನೂ JCBಲಿ ಇದು ಮಾಡಿಬಿಟ್ಟಿದ್ದಾರೆ. ಅಂದರೆ ಅವೆಲ್ಲ ಬಿಡಿಸೋದಕ್ಕಾಗಲ್ವಲ್ಲ, ಆದ್ದರಿಂದ ಪಕ್ಕದಲ್ಲೂ ಮನೆ ಇದೆ, ನೋಡ್ಕೊಂಡು ಕೆಲಸ ಮಾಡಿಸ್ಬೇಕು ಅಂದ್ಬಿಟ್ಟು ನಿಧಾನಕ್ಕೇ ಕೆಲಸ ಮಾಡಿಸ್ತಿದ್ವಿ. ಅಂದರೆ ಅವಾಗೆಲ್ಲ ಮಣ್ಣಿನ ಗೋಡೆಗಳೇ ಜಾಸ್ತಿ ಇದ್ದಿತ್ತು. ನಮಗೆ 2 ಸೈಡ್ ಮಾತ್ರ ಸಿಮೆಂಟ್ ಗೋಡೆ ಇದ್ದಿತ್ತು, ಮಧ್ಯದಲ್ಲಿ ಇದ್ದಿದ್ದು ಗೋಡೆ ಎಲ್ಲನೂ ಮಣ್ಣಿನ ಗೋಡೆನೇ. ಎಲ್ಲನೂ JCBಲಿ ತುಂಬಿಸಿ ಟ್ಯಾಕ್ಟ್ರ್ ತುಂಬಿಸಿ ತೊಗೊಂಡೋಗ್ತಾ ಇದ್ದಾರೆ. ಬೇಗನೆ ಆಯಿತು. ಮನೆ ಖಾಲಿ ಮಾಡಿದ ತಕ್ಷಣವೇ ಮನೆ ಡೆಮಾಲಿಷ್ ಬೇಗನೆ ಆಯಿತು. ನಾವು ಅಂದ್ಕೊಂಡ್ವಿ ಒಂದು ವಾರಾನ್ಗಟ್ಲೆ ಹಿಡಿಯುತ್ತೆ ಇದು ಅಂತ ಅಂದ್ಕೊಂಡ್ವಿ, ಆದರೆ ಬೇಗನೆ ಆಯಿತು. ಸ್ವಲ್ಪ ಮರಗಳೆಲ್ಲ ತೊಲೆಗಳೆಲ್ಲ ಇದ್ವಲ್ಲ, ಅದನ್ನೆಲ್ಲ ಬೇಕಾದವರು ತಗೊಂಡೋದ್ರು. ಅವೆಲ್ಲ ನಮಗೆ ಇನ್ನೇನಕ್ಕೂ ಯೂಸ್ ಆಗಲ್ವಲ್ಲ, ಯಾರಾದರೂ ಎತ್ಕೊಳ್ಳಿ ಅಂತ ಸುಮ್ಮನೆ ಆಗ್ಬಿಟ್ವಿ ನಾವು. ಒಬ್ರು ಕೊಟ್ಟು ಒಬ್ರಿಗೆ ಬಿಟ್ಟರೆ ಅದು ಹಳ್ಳಿಗಳ ಸೈಡು ಒಂಥರ ಬೇಜಾರು ಜನಗಳಿಗೆ. ಆದ್ದರಿಂದ ಯಾರಾದರೂ ಎತ್ಕೊಳ್ಳಿ, ಯಾರಾದರೂ ಬಿಟ್ಕೊಳ್ಳಿ ಅಂತ ಅಂದ್ಬಿಟ್ಟು ನಾವೇನು ಇದು ತಲೆ ಕೆಡಿಸ್ಕೊಂಡಿಲ್ಲ. ಹಳೆ ಸಾಮಾನುಗಳಿಗೆ ಎಂತಕ್ಕೂ ನಾವು ತಲೆ ಕೆಡಿಸ್ಕೊಂಡಿಲ್ಲ. ಆದರೆ ಕಬ್ಬಣ ಮಾತ್ರ ನನಗೆ ಪಾತ್ರೆ ತಗೋತೀನಿ ಅಂತ ಅಂದ್ಬಿಟ್ಟು ಕಿಟಕಿದು ಅದೆಲ್ಲ ಇತ್ತಲ್ಲ ಕಬ್ಬಣಗಳು ಮಾತ್ರ ನಾನು ಎತ್ತಿಟ್ಕೊಂಡೆ ಅಷ್ಟೇ. JCBಗೆ ನಮ್ಮ ಕಡೆ ಎಲ್ಲ ಕೆಲಸ ಮಾಡಿಸೋದಕ್ಕೆ 1 ಗಂಟೆಗೆ 1,000 ಇರುತ್ತೆ ಫ್ರೆಂಡ್ಸ್. ನೋಡಿ ಕ್ಲೀನ್ ಮಾಡಿಸಿದ್ದಾರೆ ಈಗೆಲ್ಲ ಪೂರ್ತಿ ಹಳೇದು ಎಲ್ಲ ಮಣ್ಣು, ಪಾಯದ ಕಲ್ಲು ಅಂದರೆ ದಿಂಡ್ಗಲ್ಲು ಇರುತ್ತಲ್ಲ ಪಾಯದಲ್ಲಿ ಹಾಕಿರೋದೆಲ್ಲ ಕ್ಲೀನ್ ಮಾಡಿಸಿದ್ದಾರೆ. ಸ್ವಲ್ಪ ಈಗ ಮಟ್ಟ ಮಾಡಿಸಿದ್ರೆ ಇನ್ನು ನೆಕ್ಸ್ಟ್ ಏನಿದ್ರು ನಮ್ಮದು ಪಿಲ್ಲರ್ ಹಾಕ್ಕೊಂಡು ಪಾಯ ಹಾಕ್ಕೊಳ್ಳೋ ಕೆಲಸ ಅಷ್ಟೇ ಬಾಕಿ ಇರುತ್ತೆ. ಪಾಯ ಪೂಜೆ ಮಾಡಿ ನಮ್ಮ ಸೈಡು ಈ ಥರ ಕೆಲಸ ಮಾಡಿಸಿದ್ರೆ ಬಂದು ಕೇಳ್ತಾ ಇರ್ತಾರೆ, ಮನೆ ಕಟ್ತೀರಾ, ಖಾಲಿ ಮಾಡಿಬಿಟ್ಟಿದ್ದೀರಾ, ಅದು ಇದು ಅಂತ ಕೇಳ್ತಾನೆ ಇರ್ತಾರೆ. ಹಳ್ಳಿಗಳ ಕಡೆ ಅದೇ ರೀತಿ ಅಲ್ವಾ ಇರೋದು. ಎಲ್ಲ ವೀಡಿಯೋ ಮಾಡಿ ಹಾಕೋ ಅವಶ್ಯಕತೆ ಇರಲಿಲ್ಲ. ಆದರೂ ಏನೋ ಒಂದು ನೆನಪು ನಮ್ಮ ಮನೆ ಅನ್ನೋದು. ಅಂದರೆ ನಾವು ಬಾಳಿ ಬದುಕಿದ ಮನೆ ಅಲ್ವಾ, ಅದು ನಮ್ಮ ಸ್ವಂತ ಮನೆ, ಒಂದು ನೆನಪು ಅಷ್ಟೇ. ನೆಕ್ಸ್ಟು ನಮ್ಮ ಮನೆ ಬಾಡಿಗೆ ಮನೆ ಮಾಡಿದ್ವಲ್ಲ, ಅಲ್ಲಿಗೆ ಬಂದ್ವಿ. ಮಗ ಹುಡುಗರೆಲ್ಲ ತುಂಬ ಟಯರ್ಡ್ ಆಗಿದ್ರು ಅಂತ ಅಂದ್ಬಿಟ್ಟು ಅವ್ರಿಗೇನಾದರೂ ಮಾಡಿಕೊಡೋಣ ಅಂತ ಅಂದ್ಬಿಟ್ಟು ಬೋಂಡ ಮಾಡ್ತಿದ್ದೀನಿ. ಅಂದರೆ ಊಟದ ಟೈಮ್ ಮೀರೋಗಿತ್ತು, ಬೆಳಿಗ್ಗೆನೇ ಎಲ್ಲರೂ ಟೊಮೊಟೊ ಬಾತ್ ತಿನ್ಕೊಂಡು ಹೋಗಿದ್ರು. ಊಟದ ಟೈಮ್ ಮೀರೋಗಿರೋದ್ರಿಂದ ಊಟ ಮಾಡಲ್ಲ ಕಣತ್ತೆ ಅಂದರು. ಹಾಗೆ ಬೋಂಡ ಮಾಡಿಬಿಟ್ಟು ಟೀಗೆ ಮಾಡಿಕೊಟ್ಟೆ, ಸ್ವಲ್ಪ ಶುಂಠಿ ಏಲಕ್ಕಿ ಎಲ್ಲ ಹಾಕ್ಬಿಟ್ಟು ಟೀ ಮಾಡಿಕೊಟ್ಟೆ, ಬೋಂಡ ಮಾಡಿಕೊಟ್ಟೆ. ಬೋಂಡ ಮಾಡಿ ತಿಂದ್ಬಿಟ್ಟು ರೆಸ್ಟ್ ಮಾಡಿದ್ರು ಸ್ವಲ್ಪ ಹೊತ್ತು. ನೈಟ್ಗೆ ಮೂಲಂಗಿ ಸಾಂಬಾರು ಮಾಡ್ಕೊಂಡಿದ್ದೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ video. Thank you so much. Video ನೋಡಿದ್ದಕ್ಕೆ ಧನ್ಯವಾದಗಳು.